ಸುರಲೋಕದ ಸುರಸುಂದರಿಯ ಸತ್ಯದೇವನ ಹೆಂಡತಿ ಸುಶೀಲ. ಮೊನ್ನೆ ನಡೆದ ಊರ ಜಾತ್ರೆಯಲ್ಲಿ ಜರತಾರ ಸೀರೆಯನ್ನುಟ್ಟ ಅವಳು ಕಾರ್ಮೋಡದಿಂದ ಜಾರಿ ಬಂದ ಕೋಲ್ಮಿಂಚಿನಂತೆ ಕಂಗೊಳಿಸಿ ನನ್ನ ಮನವನ್ನೇ ಕೆಂಗಡಿಸಿ ನನ್ನ ದೇಹಕ್ಕೆ ಕಾಮಾಗ್ನಿಯನ್ನೇ ಹಚ್ಚಿಸಿ ಬಿಟ್ಟಳು ಸುಶೀಲ. ಸುಶೀಲ, ನಿನ್ನ ಗಂಡನ ಮೇಲೆ ಚಿತ್ತಿನ ದಾವಾಗ್ನಿಯನ್ನೇ ಹೂಡಿರುವ ನಾನು ಮೊದಲಿಗೆ ನಿನ್ನೊಂದಿಗೆ ಪ್ರೇಮದ ಕಾಮಾಗ್ನಿಯನ್ನು ಆರಿಸಿಕೊಳ್ಳಲೇಬೇಕು. ಈ ರಾಜವರ್ಧನನ ಇತಿಹಾಸ ನಿನಗೆ ತಿಳಿದಿರಲೇಬೇಕು. ಅಂದಾಗ ನನ್ನ ವಿರುದ್ಧ ತೊಡೆ ತಟ್ಟಿ ನಿನ್ನ ಗಂಡ ಮೈದುನರು ಹೈರಾಣಾಗಿರುವಾಗ ನೀನು ನನಗೆ ಎದುರು ಹೋಗುವೆ ಎಂಬ ನಂಬಿಕೆ ಇಲ್ಲ. ಈ ಮನ್ಮಥನ ಕಾಮಬಾಣದ ಏಟಿಗೆ ಬಲಿಯಾಗುವೆ ಎಂಬ ಆಸೆಯಿಂದ ನಿನ್ನನ್ನು ಬಯಸಿ ನಿನ್ನ ಮನೆವರೆಗೂ ಬಂದಿರುವೆ ಸುಶೀಲ. ನೀನಾದರೂ ಹೆಚ್ಚಿಗೆ ತಕರಾರು ಮಾಡದ ಈ ರಾಯಲ್ ರಾಜನನ್ನು ರಂಜಿಸಿ ತಾಳಕ್ಕೆ ತಕ್ಕಂತೆ ಕುಣಿದರೆ ನಿನ್ನ ಬಾಳು ಹೂವಿನ ಹಂದರ, ಇಲ್ಲವಾದರೆ ತಪ್ಪಲಾರದು ನಿನಗೆ ಗೋಳಿನ ಸರಪಂಜರ. ಈ ರಾಜವರ್ಧನನ ಗಂಡನೆಯ ಪುಂಡಾಟಿಕೆಯಲ್ಲಿ ನಿನ್ನ ಶೀಲ ಸುಟ್ಟು ಹಾಕಿ ನಿನ್ನ ಗಂಡನಿಗೆ ತಕ್ಕ ಉತ್ತರ ಕೊಡದೆ ಬಿಡಲಾರ ಈ ಕಲಿಯುಗದ ಕುಬೇರ. ನಿಲ್ಲು ನವ ಯೌವನದ ಹೆಣ್ಣೆ, ಕಾಮುಕರ ಕಣ್ಣು ಕುಕ್ಕುವಂತೆ ಮಾಡಿ ಹಾಗೆ ಹೊರಟರೆ ಈ ನಿನ್ನ ಸೌಂದರ್ಯಕ್ಕೆ ಬೆಲೆ ಎಲ್ಲಿದೆ ಕಾಮಿನಿ ಹೆಣ್ಣೆ?
ಅನುಮತಿ ಇಲ್ಲದವರಿಗೆ ಮನೆಗೆ ಬಂದು ಏಕವಚನದಲ್ಲಿ ಮಾತಾಡೋದು ತಪ್ಪು. ಯಾರೋ ನೀನು?
ನಾನ್ ಯಾರಂತ ನಿನಗೆ ಗೊತ್ತಿಲ್ಲವೇ ಸುಶೀಲಾ?
ನೀನ್ ಯಾರೆಂದು ತಿಳಿದುಕೊಳ್ಳೋದಕ್ಕೆ ನೀನೇನು ಪರಮಾತ್ಮನ ಪ್ರತಿರೂಪವಲ್ಲ.
ಏಯ್! ಪರಮಾತ್ಮನ ಪ್ರತಿರೂಪ ಅಲ್ಲದೆ ಹೋದರು ಈ ಸುತ್ತ 60 ಹಳ್ಳಿಯನ್ನು ಆಳುವ ಅಗರ್ಭ ಶ್ರೀಮಂತ.
ಏ, ನೀನು ಶ್ರೀಮಂತನಿರ್ಬೋದು, ಅದು ನಿನ್ನ ಮನೆಗೆ.
ಲೇ, ಬಿಗುಮಾನ ತುಂಬಿರುವ ಬಿಂಕದ ಹೆಣ್ಣೆ.
ಬಿಂಕ ನನಗಿಲ್ಲ, ಸಿರಿತನದ ಅರ್ಥವನ್ನು ಅರಿಯದ ನರಿ ನಾಯಿಗಳಿಗಿದೆ.
ಅಂದರೆ ಏಯ್ ಸುಶೀಲಾ!
ಹೌದು, ಪರಸ್ತ್ರೀಯರಿಗೆ ಮಾನ್ಯರ ಮಾನಕ್ಕೆ ಕೈ ಹಾಕಲು ಹಾತೊರಿತಾ ಇರೋ ನಿನ್ನಂತ ನಾಯಿಗಳಿಗೆ ಇದೇ ಸರಿಯಾದ ಉತ್ತರ.
ಸುಶೀಲಾ, ಅತಿ ಆಗುತ್ತದೆ ನಿನ್ನ ಅತಿರೇಕದ ಮಾತುಗಳು.
ಏ, ಆಚಾರವನ್ನು ಅರಿಯದ ನಾಯಿಗಳಿಗೆ ಮಾತಿನ ಕಡಿವಾಣ ಹಾಕಿದ್ರೆ ಅದು ಕಚ್ಚುತ್ತದೆ.
ಸುಶೀಲಾ,
ಅದಕ್ಕಂತೆ ತಿಳಿದೆ ಈ ಅತಿರೇಕದ ಮಾತುಗಳು.
ಸುಶೀಲಾ, ನನ್ನ ಮುಂದೆ ನಿನ್ನ ಗರತಿ ಗಂಗಮ್ಮನ ಡೈಲಾಗ್ ನಡೆಯೋದಿಲ್ಲ. ಪತಿವ್ರತ ಧರ್ಮವೇ ನನ್ನ ಉಸಿರೆಂದು ಹೇಳಿದವರೆಲ್ಲ ನನ್ನ ಕಾಮ ಬಾಣಕ್ಕೆ ಬಲಿಯಾಗಿ ಸಡಿಲಗೊಂಡಿದೆ ಅವರ ಸೀರೆಯ ಸೆರಗಿನ ಗಂಟೆನ್ನುವುದು ನೀನು ಮರೆಯಬೇಡ.
ಏ, ಗರತಿ ಗಂಗವರನ್ನು ಮುಟ್ಟಲು ನಿನ್ನಂತ ಅಯೋಗ್ಯನಿಗಿಂದ ಎಂದಿಗೂ ಸಾಧ್ಯವಿಲ್ಲ. ನೀನು ಮೊದಲು ಬಂದು ಮಾತನಾಡಿದಾಗಲೇ ತಿಳಿತು ನಿನ್ನ ಮನದಾಳದ ಬಯಕೆ ಏನು ಅಂತ.
ನನ್ನ ಮನದಾಳದ ಬಯಕೆಯನ್ನು ಅರಿತಿರುವೆ, ನನ್ನ ಇತಿಹಾಸದ ಮರ್ಮವನ್ನು ಅರ್ಥ ಮಾಡಿಕೊಂಡಿರುವೆ. ಆದರೂ ಮತ್ತೇಕೆ ಈ ಬಿರುನುಡಿಗಳ ಮಾತಿನ ಸಂವಾದ ಸುಶೀಲಾ?
ಆ ಬಿರುನುಡಿಗಳ ಸಂವಾದ ನಡೆಸದೆ ಕೈ ಚಾಚಿ ಮರ ಮಾಡಿಕೊಳ್ಳಬೇಕೆ ನಿನ್ನಂತ ಹುಚ್ಚ ನಾಯಿಯನ್ನು?
ಏ ಸುಶೀಲಾ, ಅತಿಯಾಗುತ್ತದೆ ನಿನ್ನ ಮಾತಿನ ಉದ್ದಟತನ. ಮತಿಗೆಡಿಸಿಕೊಂಡ ಈ ಮನ್ಮಥನ ಕೆಂಗಣ್ಣಿನ ಕುಡಿನೋಟಕ್ಕೆ ಸುಟ್ಟು ಕರಕಲಾಗುವೆ ಜೋಕೆ.
ಈ ಗರತಿಯ ಶಾಪ ತಟ್ಟಿದರೆ ಮರಿಯಾಗಿ ಹೋಗುತ್ತದೆ ನಿನ್ನ ಮಾನವ ಜನ್ಮ ಅನ್ನೋದು ಎಚ್ಚರ.
ಅಂದರೆ ನಿನ್ನ ಗರತಿ ಛಲ ಬಿಡುವುದಿಲ್ಲವೇ?
ಯಾಕೆ ಇನ್ನು ನನ್ನ ಗರತಿ ತತ್ವದ ಮೇಲೆ ಅನುಮಾನವೇನೆ?
ಗರತಿ ತತ್ವ ಸುಶೀಲಾ, ಈ ಕಳ್ಳರ ಸಮಾಜದಲ್ಲಿ ಎಂತೆಂತ ಗರತಿಯರಿದ್ದಾರೆ ಗೊತ್ತೇ? ಗಂಡನೆ ದೇವರೆಂದು ಡಾಂಬಿಕದ ಭಕ್ತಿ ತೋರಿಸಿ ಆಡಂಬರದ ಆಸೆ ತೋರಿಸಿದ ಬಂಡನ ಕೈ ಹಿಡಿದು ತಿರುಗಾಡುವ ಬಂಡ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಗರತಿಯರ ಸಮಾಜದಲ್ಲಿ. ಪತಿ ಸೇವೆ ಮಾಡಿದ ಸತಿ 108 ವ್ರತ ಮಾಡಿದರೇನು ಫಲ ಎಂಬ ಹಿತಬೋಧನೆ ಗೊತ್ತಿದ್ದರು ಪತಿ ಭಕ್ತವಂತ ನಡೆಸಿ ಮಿತ ಪುರುಷನ ಸಂಘ ಬಯಸಿದ ಬಿಡಾಡಿಗಳಷ್ಟಿಲ್ಲ ಇದೇ ನಿನ್ನ ವೀರಗರತಿಯರ ಸಮಾಜದಲ್ಲಿ. ಸತಿಯೇ ಸದ್ಗುಣವತಿ ಎಂದು ಗಂಡನಿಗೆ ಅನೇಕ ಮಕ್ಕಳನ್ನು ಹೆತ್ತು ಆ ಮಕ್ಕಳನ್ನು ಕೈ ಬಿಟ್ಟು ಓಡಿ ಹೋದ ಹಾದರದ ಹೆಣ್ಣುಗಳಷ್ಟಿಲ್ಲ ಇದೇ ಈ ನಿನ್ನ ವೀರಗರತಿಯರ ಸಮಾಜದಲ್ಲಿ. ಅಂದಾಗ ನಿನ್ನ ಗಂಡ ಮೈದುನರ ಮೇಲೆ ನನ್ನ ಜಿದ್ದಿನ ಹಠ ತಿಳಿದು ನನ್ನ ಇತಿಹಾಸದ ಮರ್ಮವನ್ನರಿತು ಮನಸೋಲಬಹುದೆಂದು ನಿನ್ನನ್ನು ಬಯಸಿರುವೆ ಸುಶೀಲಾ.
ಏ, ಅದು ನಿನ್ನ ಭ್ರಮೆ ಕಣೋ.
ಮಧುರ ನುಡಿಗಳಿಗೆ ಮಣಿಯುವ ಹೆಣ್ಣು ನೀನಲ್ಲ ಅಂದಾಗ ಅದಕ್ಕೆ ಪ್ರತ್ಯುತ್ತರವಾಗಿ ನಿನ್ನ ಅಂಗ ಸುಖವನ್ನು ಉಣ್ಣದೆ ಬಿಡಲಾರೆ. ಬಾರಲೆ.
ಏ, ದೂರ ಸರಿದು ನಿಲ್ಲೋ ಲಪಂಗ. ನನ್ನ ಅಂಗ ಸುಖವನ್ನು ಬೈತದ ತಕ್ಷಣ ಅದನ್ನು ತಿಂದು ತೀರಿಸಿಕೊಳ್ಳಲು ಅದಕ್ಕೇನು ಮಡಿಕೆಯಲ್ಲಿ ಮಾಡಿಟ್ಟ ಬಾಣವಲ್ಲ.
ಮಂಗನಂತಾದ ಈ ಮಾನವನಿಗೆ ಮಡಿಕೆಯಲ್ಲಿದ್ದ ಪಾನವಾದರೇನು, ಚರಂಡಿಯಲ್ಲಿ ಬಿದ್ದ ಬಾಡೂಟವಾದರೇನು? ಲೇ ಭಿನ್ನನಗಿದ್ದೆ, ಕಡಿವಾಣವಿಲ್ಲದ ಕುದುರೆಯನ್ನು ಹತ್ತಿ ಓಡುವಂತೆ ಬಡಬಡಿಸುತ್ತಿರುವ ಬಡಿವಾರದ ಹೆಣ್ಣೆ, ನಿನ್ನ ಅಂಗಾಂಗದ ಸುಖವನ್ನು ಸವಿಯನ್ನು ಬಯಸಿ ನಿಂತಿರುವ ಈ ರಾಜವರ್ಧನ ಅದನ್ನು ಪಡೆಯದೆ ಬಿಡಲಾರ. ನನಗೆ ತಿಳಿಯದೆ ನನ್ನ ಅಂತರಂಗವನ್ನು ಅರಿಗಣ್ಣಿನಲ್ಲಿ ತೇಲಾಡಿಸುವ ನಿನ್ನನ್ನು ಹೊಸಕ್ಕೆ ಹಾಕದೆ ಬಿಡಲಾರೆ. ಬಾರೆ. ಓ ಸತ್ಯದೇವ, ಇನ್ನು ಸ್ವಲ್ಪ ಹೊತ್ತು ತಡೆದು ಬಂದಿದ್ದರೆ ನಿನಗೆ ಏನಾಗುತ್ತಿತ್ತಲೇ ದಾಡಿ? ನಮ್ಮಂತ ಖಳನಾಯಕರನ್ನ ಕಾಡಿಸಲಿಕ್ಕೆಂದೇ ಆ ಕವಿ ಮಹಾಶಯ ನಿನ್ನಂತ ಕರುಣಾಮಯಿಗಳನ್ನು ಸೃಷ್ಟಿಸಿದ್ದು ಅಂತ ಕಾಣ್ತಾ ಇದ್ದಿ.
ನನ್ನ ಮಗನೇ, ದುಡ್ಡಿನ ದುರಾಕಾರದಲ್ಲಿ ಹೆಣ್ಣು ಹೊಣ್ಣು ಮಣ್ಣು ನನ್ನ ಒಂದು ಹತ್ತಿಸುತ್ತಿಲ್ಲ. ನಾಚಿಕೆ ಆಗುವುದಿಲ್ಲ ಹೆಚ್ಚು ಜನ್ಮಕ್ಕೆ.
ನಾಚಿಕೆ. ಏ ಸತ್ಯದೇವ, ಇದು ರಾವಣರ ರಾಜ್ಯ. ಇಲ್ಲಿ ನಿನ್ನಂತ ರಾಮನ ಆಟ ಏನು ನಡೆಯಲಾರದು. ಹೆಣ್ಣು ಹೊಣ್ಣು ಮಣ್ಣಿನ ವಿಷಯದಲ್ಲಿ ನಾಚಿಕೊಂಡರೆ ಪಡೆಯಲು ಅಸಾಧ್ಯ. ಈಗಾಗಲೇ ಈ ರಾಜವರ್ಧನನ ವಿಷದ ಚಕ್ರದ ಸುಳಿಯಲ್ಲಿ ನಿಂತಿದೆ ನಿನ್ನ ಮನೆತನ. ಇವಳಿಗಾಗಿ ಮತ್ತಷ್ಟು ವಿಷಮಯ ಮಾಡಿಕೊಳ್ಳಬೇಡ. ಒಂದೇ ಒಂದು ಸಲ, ಒಂದೇ ಒಂದು ಸಲ ನನ್ನೊಡನೆ ಮಲಗಿದ ಮಾತ್ರಕ್ಕೆ ನಿನ್ನ ಹೆಂಡತಿಯ ಸೌಂದರ್ಯವೇನು ನಶಿಸಿ ಹೋಗುವುದಿಲ್ಲ. ನನ್ನ ಆಸೆಯನ್ನು ಈಡೇರಿಸಿಕೊಂಡು ಕಳಿಸಿಕೊಡುತ್ತೇನೆ. ಹೊರಟು ಹೋಗು ಮಗನೇ.
ಲೇ ರಾಜವರ್ಧನ, ಶಾಂತಗಿದ್ದ ನನ್ನ ಮನೆತನದಲ್ಲಿ ಕ್ರಾಂತಿಯಾಗಿ ಹಚ್ಚಿ ಈ ಹೆಣ್ಣಿನ ವಿಷಯದಲ್ಲಿ ಮತ್ತಿಟ್ಟ ಕಾಲ ಹಚ್ಚಿಕೊಳ್ಳಬೇಡ. ನೀನು ಓದಿದ ಈ ಕಾಲದಲ್ಲಿ ನೀನು ಸುಟ್ಟು ಹೋಗುವ ಬಲಿ ಮಗನೇ.
ಯಾರ ಆಯುಧಕ್ಕೆ ಯಾರು ಬಲಿಯಾಗುತ್ತಾರೆ ಎಂದು ಅರಿವಿಲ್ಲದೆ ಪಡಿಸದಿರು ದೇವ. ನನಗೆ ಎದೆಗೆ ಎದೆ ಕೊಟ್ಟು ನಿಂತು ಹೋರಾಟ ಮಾಡಲಾಗದೆ ನ್ಯಾಯಾಲಯದ ಮೊರೆ ಹೋದಷ್ಟು ಸುಲಭವಲ್ಲ ಈ ರಾಜಾದಿರಾಜರ ಜೊತೆ ಕ್ರಾಂತಿಯ ಕಹಳೆ ಊದುವುದು.
ಏ ರಾಜವರ್ಧನ, ವೈರಿ ಹೊಡೆಯಬೇಕಾದರೆ ಅವನ ಶಕ್ತಿ ನೋಡಿ ಹೊಡೆಯಬೇಕು, ಇಲ್ಲ ಅವನ ವ್ಯಕ್ತಿ ನೋಡಿ ಹೊಡೆಯಬೇಕು. ವ್ಯಕ್ತಿ ಅಂತ ಕಾಣದೆ ನಾನು ನ್ಯಾಯಾಲಯ ಮೊರೆಹೋಗಿದ್ದೇನೆ. ನಿಮ್ಮಂತ ವಿಷ ಕಾರಿದ ನಾಗರ ಹಾವು ಎಡೆ ಹೊಡೆದು ನೀನು ವಿಷ ತುಂಬಿದ ನಂದನ ನಿಮಗೆ ಕುಡಿಸೋದು ನನಗೇನು ದೊಡ್ಡ ಮಾತಲ್ಲ. ಪದೇ ಪದೇ ಕಾಲು ಕೆದರಿ ಜಗಳಕ್ಕೆ ಬಂದರೆ ನನ್ನ ತಮ್ಮ ಪರಶುರಾಮನ ಕೊಡಲಿಗೆ ಆಹುತಿಯಾಗುವ ಮಗನ ಎಚ್ಚರ.
ಶಬ್ಬಾಸ್ ಮಗನೇ, ಇದು ಅಪ್ಪನಿಗೆ ಹುಟ್ಟಿರೋ ಮಾತಂದ್ರ ಇದು ಇದು ಗಂಡಸ್ತನದ ಸವಾಲ್. ಲೇ ಸತ್ಯದೇವ, ನೀನು ನ್ಯಾಯದಿಂದ ನನಗೆ ಹೊಡೆಯುವ ನಿನ್ನ ಯತ್ನ ವಿಫಲ. ನಮ್ಮಂತವರಿಗೆ ಮೋಸದಿಂದ ಹೊಡೆಯಬೇಕು ಮರಿ, ಅಂದಾಗಲೇ ನಿಮ್ಮಂತವರಿಗೆ ಜಯ. ಧರ್ಮದ ಹಾದಿಯಲ್ಲಿ ಮೋಸದ ಅರ್ಥವನ್ನೇ ಅರಿಯದ ನೀನು ನನಗೆ ಹೊಡೆಯುವುದು ಅಸಾಧ್ಯ ಎನ್ನುವ ಸತ್ಯ ನನಗೂ ಗೊತ್ತೈತಿ. ಈ ಸನ್ನಿವೇಶದಲ್ಲಿ ಆಸ್ತಿ ವಿಚಾರ ಬಿಟ್ಟು ಹಾಕು. ಇದು ಈ ಹೆಣ್ಣಿಗಾಗಿ ನಡೀತಾ ಇರೋ ಯುದ್ಧ. ಈ ಯುದ್ಧದಲ್ಲಿ ನನ್ನೊಂದಿಗೆ ಹೋರಾಡಿ ಮಣ್ಣಲ್ಲಿ ಮಣ್ಣಾಗಬೇಡ. ಸುಮ್ಮನೆ ಹೊರಟು ಹೋಗು ಮಗನೇ. ಇವಳು ನನ್ನೊಂದಿಗೆ ಮಲಗಿದ್ದನ್ನ ಮಾಡಿದ್ದನ್ನ ನಾನು ಯಾರ ಮುಂದೆ ಹೇಳೋದಿಲ್ಲ. ಈ ವಿಷಯ ನಮ್ಮಲ್ಲೇ ಇರ್ತೈತಿ.
ಈ ಸತ್ಯ ದೇವನ ಹೆಂಡತಿ ಒಪ್ಪಿಸಿ ಹೋಗಲು ನಾನೇನು ಹೇಳಿ ಅಂತ ತಿಳಿಬರಲೇ. ನಿನ್ನಂತ ಘಟ ಸರ್ಪದ ಎಡೆ ಹೊಡೆಯುವ ಹಮ್ಮೀರ ನಾನು ಅಂತಲೇ ಹೆಬ್ಬುಲಿ. ನನ್ನ ಹೆಂಡತಿಗೆ ನೀನು ಕೈ ಹಾಕಿದರೆ ನಿನ್ನನ್ನು ಸುಲಿದು ಹೆಬ್ಬಾಗಿ ಕಟ್ಟಬೇಕಂತ ಬಲಿ ಅಕ್ಷರ. ಅದನ್ನು ನನ್ನ ಧರ್ಮ ಒಂದನ್ನು ಮರೆತು ಬಿಟ್ಟು ಸುಮ್ಮನೆ ಹೊರಟು ಹೋಗು. ಬಾಲೆ ಹುಟ್ಟುವ ಗಂಡ ಸಾಗೆ.
ಹಲೋ ಮಿಸ್ಟರ್ ಇನ್ಸ್ಪೆಕ್ಟರ್, ಇವನು ಸುಮ್ಮನಿದ್ರೆ ಈಶ್ವರ, ತಲೆ ಕೆಟ್ಟರೆ ಶನೇಶ್ವರ. ಇಂದಿನಿಂದ ನಿನ್ನ ಹೆಗಲ ಮೇಲೆ ಏರಿತು ಮಗನೇ ಶನಿ.
ಸುಶೀಲಾ, ಇದೇ ಸುಖವನ್ನು ನಿನ್ನ ಗಂಡ ಬರುವ ಮೊದಲೇ ಕೊಟ್ಟಿದ್ದರೆ ಇಷ್ಟೆಲ್ಲ ಅನಾಹುತ ನಡೀತಾನೆ ಇರಲಿಲ್ಲ. ನಿನ್ನಂತ ಹೆಣ್ಣಿನೊಂದಿಗೆ ಇಂಥ ಸುಖ ನನ್ನ ಜೀವನದಲ್ಲೇ ಎಂದೂ ಕಂಡಿರಲಿಲ್ಲ. ಏ ಸುಶೀಲಾ, ಅರ್ಜೆಂಟ್ ಆಗಿ ಇವನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗು, ಇಲ್ಲ ಅಂದ್ರೆ ಗೊಟಕಂದ್ಬಿಡ್ತಾನೆ. ಬದುಕಿದ್ರೆ ಓಕೆ, ಇಲ್ಲ ಅಂದ್ರೆ ನಿನ್ನನ್ನು ನಾನು ಇಟ್ಕೊಂತೀನಿ, ನೀನೇನು ಚಿಂತೆ ಮಾಡಬೇಡ. ಏಯ್, ಅಡಿಗೆ ಮನೆಯಲ್ಲಿ ಮುಸುರೆತ್ತಿಕೊಂಡು ಜಡೆ ಕಟ್ಟ ಹೆಣ್ಣು ನೀನು. ಇನ್ನು ಅಕ್ಕಾಡದಲ್ಲಿ ತೊಡೆ ತಟ್ಟಿ ಮೀಸೆ ತಿರುವಿ ಕುಸ್ತಿ ಆಡ ಗಂಡು ನಾನು. ನನ್ನ ಹತ್ರನೇ ಕಬಡ್ಡಿ ಆಡಕ್ ಬರ್ತೀಯನಲ್ಲೇ ಮಿಟಕಲಾಡು.
ಹತ್ತಿಗೆ ಹತ್ತಿಗೆ ಏನಾಯ್ತು ಅಣ್ಣ?
ಪರಶು, ನನ್ನ
ಹತ್ತಿಗೆ ಹತ್ತಿಗೆ ಯಾರು ಮಾಡಿದ್ದು ಇದೆಲ್ಲ?
ಪರಶು, ಅದು ಅದು ಪರಶು, ನಿನ್ನ ನನ್ನ ಆಸ್ಪತ್ರೆ. ಅಮ್ಮ!
ಹತ್ತಿಗೆ ಅಯ್ಯೋ, ಕೈ ತುತ್ತು ಕೊಟ್ಟ ನನ್ನ ತಾಯಿ ದೇವತೆ ನನ್ನ ಬಿಟ್ಟು ಹೋದಳೆ. ಹತ್ತಿಗೆ ಮಾತನಾಡಮ್ಮ, ನಿನ್ನ ಮೈದುನ ಅಲ್ಲಲ್ಲ, ನಿನ್ನ ಮಗ ಪರಶುರಾಮ ಬಂದಿದ್ದಾನೆ, ಮಾತನಾಡು ತಾಯಿ. ಮಾತಾ ಪಿತೃಗಳ ಮುಖವನ್ನೇ ನೋಡದ ಹತಭಾಗ್ಯ ನಾನೆಂದು ಪರಿತಪಿಸುತ್ತಿರುವಾಗ ಮಾತಾ ಪಿತೃಗಳಿಗಿಂತ ಹೆಚ್ಚಾಗಿ ಮಮತೆ ತೋರಿದ ಮಹಾತಾಯಿ ನೀನಾಗಿ ಈಗ ಈ ನಿನ್ನ ಕಂದನನ್ನು ಒಂಟಿ.
ಒಂಟಿಯಾಗಿ ಮಾಡಿಬಿಟ್ಟು ಹೋದೆಯ ತಾಯಿ? ಮಾತನಾಡಮ್ಮ. ಹೇ ದೇವಾ, ಹೇನಪ್ಪ ನಿನ್ನ ಲೀಲೆ, ಮೆಚ್ಚಲೇಬೇಕು ನಿನ್ನ ಆಟವನ್ನು. ರಕ್ತದ ಮೊಡವಿನಲ್ಲಿ ಬಿದ್ದ ನನ್ನ ತಾಯಿಯನ್ನು ಕಂಡು ಲೇ ಅನಾಥ ಶಿಶುವೆ ಎಂದು ನಗುತ್ತಿರುವೆಯ ದೇವಾ? ಅಮ್ಮ, ಮನೆಗೆ ಬಂದ ತಕ್ಷಣ ಮಮತೆಯ ಮಡಿಲಲ್ಲಿ ಕೈ ತುತ್ತನ್ನಿಟ್ಟು ವಾತ್ಸಲ್ಯ ಪೂರಿತ ಮಾತುಗಳನ್ನು ಹೇಳದಾಯಿತೇ ಈ ನಿನ್ನ ಕಂದನಿಗೆ? ಅಯ್ಯೋ ದೇವಾ, ಇದು ನಮಗೆ ನ್ಯಾಯವೇ? ನನ್ನ ಯಾವ ಜನ್ಮದ ಕರ್ಮದ ಫಲವಿದು ದೇವಾ? ನನ್ನ ಯಾವ ತಪ್ಪಿಗಾಗಿ ನನ್ನ ತಾಯಿಯನ್ನು ಕಿತ್ತುಕೊಂಡೆ ದೇವಾ, ಕಿತ್ತುಕೊಂಡೆ.